ನಮಸ್ಕಾರ ಎಲ್ಲರಿಗೂ, welcome back to my channel. Navaratri ಇದ್ದು ನಾಲ್ಕನೇ ದಿನದ ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಉಪವಾಸಕ್ಕೆ ಅಂತಂದು ಹೇಳಿ ರೊಟ್ಟಿ ಮಾಡಾಕತ್ತಿದ್ದೆ. ಸೊ ಅದನ್ನು ಶೇರ್ ಮಾಡ್ಕೋತೀನಿ ಮತ್ತು ಆಲೂಗಡ್ಡೆ ಗ್ರೇವಿ ಉಪವಾಸದ್ದು ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಈಗ ಮನ್ಯಾಗ ಉಪವಾಸ ಅಂದ್ರೆ ಎಲ್ಲರೂ ಇರೋಕ್ಕಾಗಂಗಿಲ್ಲಲ್ರಿ. ಸೊ ನಮ್ಮ ಮನ್ಯಾಗ ನಾನು ಒಬ್ಬಾಕೆ ಉಪವಾಸ ಮಾಡ್ತೀನಿ. ಅದು ಈ ರೀತಿ ಎಲ್ಲ ನಾನು ಉಪವಾಸಕ್ಕೆ ಊಟ ಮಾಡ್ತೀನಿ ಅಂತ ನಿಮ್ಗೆ ಮೊದಲೇ ಹೇಳಿದೆ. ಪ್ರಿಪ್ರೇಷನ್ ನಂದು 9 ದಿನದ್ದು ಯಾವ ರೀತಿ ಇರ್ತತಿ ಅಂತ. ಸೊ ಇದು ಮಿಕ್ಸ್ ಹಿಟ್ಟು ನೋಡ್ರಿ. ಉಪವಾಸದ ಸಾಮೆ ಅಕ್ಕಿ ಅಂತೀವಲ್ಲ ನಾವು, ವರದಕ್ಕಿ ಅಂತಾರೆ. ಸೊ ಅದ್ರದ್ದು ಮತ್ತು ಸಾಬುದಾನ ಮತ್ತು ರಾಜಗಿರಿ, ಇದು ರಾಜಗಿರ ಹಿಟ್ಟು, ಮೂರು ಹಿಟ್ಟು ಮಿಕ್ಸ್ ಮಾಡಿ ಹಿಟ್ಟು ಮಾರಕ್ಕೆ ಸಿಗ್ತೈತಿ. ಸೊ ಅದನ್ನು ತೊಗೊಂಬಂದಿದ್ದೆ ನಾನು 1 kg ಅಷ್ಟು. ಸೊ ಅದನ್ನು ರೊಟ್ಟಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ತೋರ್ಸಾಕತ್ತೀನಿ ನೋಡಿರಿ. ನಾನು ಸಿಂಪಲ್ಲಾಗಿ ತಣ್ಣೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳಕತ್ತೀನಿ. ಯಾಕಂದ್ರೆ ಮೂರು ಭಾಳ ಹಿಟ್ಟು ಮಿಕ್ಸ್ ಇರುತ್ತಲ್ಲ ರೀ, ಭಾಳ ಅಂದ್ರೆ ಭಾಳ ಜಿಗಿ ಇರ್ತೈತಿ ಹಿಟ್ಟು. ಬಿಸಿನೀರು ಕಾಸಿ ಹಾಕೋದೇನು ಅವಶ್ಯಕತೆ ಇಲ್ಲ. ತಣ್ಣೀರು ಹಾಕ್ಕೊಂಡು ನೋಡಿರಿ, ಈ ರೀತಿ ನಾವು ಜಿಗಿ ಎಷ್ಟು ಐತಿ ನೋಡಿರಿ. ಸೊ ಈ ರೀತಿ ನಾವು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಂಡು ರೊಟ್ಟಿ ಮಾಡ್ಕೊಳಕತ್ತೀನಿ. ಇದನ್ನ ಕೆಲವೊಬ್ಬರು ಕೈಯಿಂದ ತಟ್ಟಿ ಮಾಡ್ತಾರೆ, ಲಟ್ಟಿಸಿ ಮಾಡ್ತಾರೆ, ಬಡ್ದು ಮಾಡ್ತಾರೆ. ಜಿಗಿ ಇರ್ತೈತಲ್ರಿ ಹಿಟ್ಟು, ನಾವು ಹೆಂಗೆ ಬೇಕಾದಂಗೆ ಮಾಡ್ಕೋಬೋದು. ಈಸಿಯಾಗಿ ನಾವು ಇದನ್ನ ಉಪವಾಸಕ್ಕನ ತಿನ್ಬೋದು. ಮತ್ತು ಅರ್ಧ ರೊಟ್ಟಿ ನಾನು ತವೆಗೆ ಬೇಯಿಸ್ಕೊಂಡು ಇನ್ನು ಅರ್ಧ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಬೇಯಿಸ್ತೀನಿ. ಸ್ವಲ್ಪ ದಪ್ಪನ ಇರಲಿ ಅಂತ ಮಾಡ್ಕೊಳಕತ್ತೀನಿ. ಸಾಫ್ಟಾಗಿ ಆಗ್ತಾವೆ, ಬೇಕಂದ್ರೆ ಖಡಕ್ನು ಮಾಡ್ಕೋಬೋದು. ನಾನು ಮೆತ್ತಗೆ ಸಾಫ್ಟಾಗಿ ಮಾಡ್ಕೊಳಕತ್ತೀನಿ ಇವತ್ತು. ನಾನೇನು ಉಪವಾಸಕ್ಕೆ ತಿಂತೀನಲ್ಲ, ಸೊ ಅದನ್ನು ನಾನು ದೇವಿಗೆ ನೈವೇದ್ಯ ಮಾಡ್ತೀನಿ. ಸಾಬುದಾನ ಬಗರು ಮತ್ತು ಈ ರೀತಿ ಸಾಬುದಾನ ವಡ, ತಾಲಿಪಟ್ಟು ಮತ್ತು ಈ ರೀತಿ ರೊಟ್ಟಿ ಸ್ವಲ್ಪ ಹಿಂಗೆ ನಾನು ತಟ್ಕೊಂಡು ಏನು ಮಾಡ್ತೀನಿ, ಒಂದು ಸ್ವಲ್ಪ ಲಟ್ಟಿಸ್ಕೊಂಡ್ಬಿಡ್ತೀನಿ. ದಪ್ಪ ಅಲ್ರಿ, ಬಡ್ದು ನಡಿತೈತಿ, ಆದರೆ ನಾನು ಬಡಿಯೋದು ಬೇಡ ಸ್ವಲ್ಪ ಅಂತಂದು ಲಟ್ಟಿಸ್ಕೊಳಕತ್ತೀನಿ. ಈಸಿಯಾಗಿ ಒಂದು ಚೂರು ಹರಿಯಂಗಿಲ್ಲ. ತಣ್ಣೀರು ಹಾಕಿ ನಾದಿರ್ತೀವಲ್ಲ, ಒಂದು ಚೂರು ಏನಾಗಂಗಿಲ್ಲ ನೋಡ್ರಿ, ಅಷ್ಟು ಜಿಗಿ ಇರ್ತೈತಿ. ಆಮೇಲೆ ತಿನ್ನೋಕ್ಕೂ ಮೂರು ಹಿಟ್ಟು ಮಿಕ್ಸ್ ಇರ್ತೈತಲ್ಲ, ಭಾಳ ಅಂದ್ರೆ ಭಾಳ ರುಚಿ ಅನ್ನಿಸ್ತೈತಿ. ಸೊ ಈ ರೀತಿ ನಾನು ಲಟ್ಟಿಸ್ಕೊಂಡು ಏನು ಮಾಡ್ತೀನಿ ಅಂದ್ರೆ ತವ ಸೈಡಿಗೆ ತವಾ ಕಾಯಕ ಇಟ್ಕೊಂಡು ಚಪಾತಿ ತವಾದ್ಮೇಲೆ ನಾನು ಬೇಯಿಸ್ಕೊತೀನಿ ನೋಡಿರಿ. 2 ಇಲ್ಲ 3 ಮಾಡ್ಕೊಂಡಿರ್ತೀನಿ. ಇವತ್ತು ಒಂದು ಸ್ವಲ್ಪ ನಾದ್ಕೊಳ್ಳೋದ್ರಾಗ ಹಿಟ್ಟು ಜಾಸ್ತಿ ಆಗಿಬಿಡ್ತು, ಹೀಗಾಗಿ 3 ರೊಟ್ಟಿ ಆಗ್ತಾವಂತ ಅಂದ್ಕೊಂಡಿನಿ, 3 ಮಾಡಿಟ್ಕೊಂಡಿನಿ ನೋಡಿರಿ. ಫೈನಲಾಗಿ ಈ ರೀತಿ ನಾನು ರೊಟ್ಟಿ ಮಾಡ್ಕೊಂಡೀನಿ. ಇದ್ರ ಜೊತೆಗೆ ನಾನು ಒಂದು ಆಲೂಗಡ್ಡೆನ ಬೆಳಗ್ಗೆನ ಕುದಿಸ್ಕೊಂಡಿದ್ದೆ. ನನಗೆ ಒಬ್ಬಾಕಿಗೆಲ್ಲ ಹೀಗಾಗಿ ಒಂದು ಆಲೂಗಡ್ಡೆ ಕುದಿಸ್ಕೊಂಡಿದ್ದೆ.
ಸೊ ಇದನ್ನು ಏನು ಮಾಡ್ತೀನಿ ಅಂದರೆ, ಈ ರೀತಿ ನಾನು ಬಟ್ಟೆ ಗಿಟ್ಟಿಂದ ಏನು ನೀರು ಹಚ್ಚಕ್ಕೆ ಹೋಗಂಗಿಲ್ಲ ರೀ. ನಾನು ಹಾಕಿದ ಮೇಲೆ ಕೈಯಿಂದ ಒಂದು ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಫುಲ್ ಎಲ್ಲ ನೀರು ಹಚ್ಕೊಂಡ್ಬಿಡ್ತೀನಿ ರೊಟ್ಟಿಗೆ. ಇದ್ರ ಜೊತೆಗೆ ನಾವು ಆಲೂಗಡ್ಡೆ ಪಲ್ಯ ಗ್ರೇವಿ ಮಸ್ತ್ ಆಗ್ತೈತಿ. ಅದಕ್ಕೆ ಆಲೂಗಡ್ಡೆ ಕುದಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಉಪವಾಸದ ಉಪ್ಪು ಉಪಯೋಗಿಸ್ತಾರೆ. ನಾನು ನಾರ್ಮಲ್ ಉಪ್ಪು ಸ್ವಲ್ಪ ಸೈಡಿಗೆ ಇಟ್ಕೊಂಡೀನಿ. ಉಪವಾಸದ ಉಪ್ಪು ಏನು ಯೂಸ್ ಮಾಡೋಂಗಿಲ್ಲ ನಾನು. ಸೊ ನಾರ್ಮಲ್ ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ನಡಿತೈತಿ, ಜೀರಿಗೆ ಇಷ್ಟು ಹಾಕ್ಕೊಂಡು ಬೇಕು ಅಂತಂದರೆ ಸ್ವಲ್ಪ ಗ್ರೇವಿ ಗಟ್ಟಿ ಬೇಕಂದ್ರೆ ಶೇಂಗಾ ಪುಡಿ ಹಾಕಿರ್ತೀನಿ ನಾನು. ಸೊ ಇಷ್ಟು ಮಾಡಿಕೊಂಡು ಒಂದು ಗ್ರೇವಿ ಮಾಡ್ಕೊಂಡಿರ್ತೀನಿ. ಇನ್ನು ರಾಜಗಿರಿ ಸೊಪ್ಪು ಅದನ್ನು ಹೆಂಗೆ ಮಾಡ್ತೀನಿ ಅಂತ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಏನಾರ ತೋರಿಸ್ತೀನಿ ನಿಮ್ಗೆ. ಅದನ್ನು ಸೊಪ್ಪು ತಂದಿಟ್ಕೊಂಡೀನಿ. ಸೊ ಈ ರೀತಿ ನಾವು ಒಂದು ಸತಿ ಹೊಳ್ಳಿ ಸೊಕ್ಕೊಂಡಿವಲ್ಲ, ಡೈರೆಕ್ಟಾಗಿ ನೀವು ಗ್ಯಾಸ್ ಮೇಲೆ ಬೇಯಿಸ್ಕೊಂಡ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತಿ ಗ್ರೇವಿ ಜೊತೆಗೆ. ಇದ್ರ ಜೊತೆ ಹಸಿಕಾಯಿ ಚಟ್ನಿ ಅಂತೂ ಮಸ್ತ್ ಕಾಂಬಿನೇಷನ್ ನೋಡಿರಿ. ಸೊ ಈ ರೀತಿ ಒಂದೆರಡು ರೊಟ್ಟಿ ಮಾಡ್ಕೊಂಡ್ವಿ ಅಂದ್ರೆ ಚಲೋ ಆಗ್ತೈತಿ. ಎರಡು ಹೊತ್ತು ನಾವು ಉಪವಾಸ ಮಾಡ್ತೀವಲ್ಲ, ಮಧ್ಯಾಹ್ನ ಮತ್ತು ರಾತ್ರಿಗೂ ಕೂಡ. ಸೊ ಈ ರೀತಿ ಏನು ಮಾಡ್ಕೊಂಡಿರ್ತೀನಿ. ಸೊ ಅದು ಎರಡು ರೊಟ್ಟಿ ಮಾಡ್ಕೋತೀನಿ. ರೊಟ್ಟಿ ಆದಮೇಲೆ ನಿಮಗೆ ಉಪವಾಸಕ್ಕದ್ದು ತಾಟನ್ನು ತೋರಿಸ್ತೀನಿ. ಇವತ್ತಿಂದ ಏನು ಉಪವಾಸಕ್ಕಂದ್ರೆ ಸಿಂಪಲ್ ರೆಸಿಪಿ ಮಾಡ್ಕೊಳಕತ್ತೀನಿ. ಮತ್ತು ಹೋದ ಸತಿನೂ ಒಂದೆರಡಷ್ಟು ಹೋದ ವರ್ಷದ ಬ್ಲಾಗ್ನಾಗ ಭಾಳಷ್ಟು ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಸಾಬುದಾನ ಅದ್ರಾಗ ವಡ ಆತು, ತಾಲಿಪೀಠ ಆತು, ಮತ್ತು ಈ ರೀತಿ ಬೇರೆ ಬೇರೆ ಮಾಡಿರ್ತೀನಲ್ಲ. ಸೊ ಈಗ ಒಂದು ರೊಟ್ಟಿ ತಯಾರಾತು ನೋಡಿರಿ. ಇನ್ನು ಗ್ರೇವಿನೂ ರೆಡಿ ಮಾಡ್ಕೊಂಡಿದ್ದೆ ನಾನು. ಇಷ್ಟ ಸಿಂಪಲ್ಲಾಗಿ ಇವತ್ತು ಊಟಕ್ಕೆ. ಇನ್ನು ತಾಟು ನೋಡಾಕತ್ತೀರಿ ನೀವು. ಇನ್ನು ಹೋಗಿ ನೈವೇದ್ಯ ಮಾಡ್ಕೊಂಬಂದು ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಫಸ್ಟ್ ನೈವೇದ್ಯ ಮಾಡ್ಕೊಂಬರ್ತೀನಿ. ಜಸ್ಟ್ ಮತ್ತು ವ್ಲಾಗನ್ನು ಶುರು ಮಾಡಿ ನೋಡಿರಿ. ಮಧ್ಯಾಹ್ನ ಸ್ವಲ್ಪ ಹೊರಗೆ ಹೋಗಿದ್ದೆ, ಹೀಗಾಗಿ ಮತ್ತೆ ಫಸ್ಟಿಗೆ ಸಾಯಂಕಾಲ ಶುರು ಮಾಡಿದೆ. ಹಾಕಿದ್ದೆ ಬಾಗಿಲು ಮತ್ತು ಸೌಂಡು ಹೊರಗಡೆ ಹಾಡು ಏನರ ಇತ್ತು ಅಂದ್ರೆ ಈಗೆಲ್ಲ ಹಾಂ, ಕಾಪಿರೈಟ್ ಬರುತ್ತಪ್ಪ ನಮಗೆ.
ನವರಾತ್ರಿದ ಹಾಡು.
ಮತ್ತೆಲ್ಲ ಡಿಲೀಟ್ ಮಾಡಿ ಮತ್ತೆಲ್ಲ ವಾಯ್ಸ್ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ಬೇಕಾಕತಿ. ಜಸ್ಟ್ ಸಿದ್ದುನು ಊಟ ಮಾಡಿದೆ ನಾನು. ಉಪವಾಸಕ್ಕಂದ್ರೆ ಮಧ್ಯಾಹ್ನ ಅದ ರೊಟ್ಟಿ ಹೇಳಿದ್ನಲ್ಲ, ಆ ಥರ ರೊಟ್ಟಿ ಮಾಡ್ಕೊಂಡಿದ್ದೆ. ಮತ್ತು ಆಲೂಗಡ್ಡೆ ಪಲ್ಯ ಸ್ವಲ್ಪ ಅದು ಖಾರ ಪುಡಿ ಹಾಕಿ ಮಾಡ್ಕೊಂಡಿದ್ದೆಲ್ಲ, ಅದನ್ನು ತಿಂದಿದ್ದೆಲ್ಲ. ಅಷ್ಟೇನು ಹಸಿವಾಗಿರಲಿಲ್ಲ. ಸ್ವಲ್ಪ ಸಂಜೆ ಮುಂದೆ ಸ್ನ್ಯಾಕ್ಸ್ ತಿಂದು ಚಹಾ ಕುಡ್ದಿದ್ದೆ ಒಂದು ಸ್ವಲ್ಪ. ಚಹಾ ಅಂತೂ ಭಾಳ ಕಡಿಮೆ ಮಾಡೀನಿ ರೀ ಖರೆ ಹೇಳ್ಬೇಕಂದ್ರೆ. ಈಗ ಒಂದು ಸ್ವಲ್ಪ ಆಮೇಲೆ ಹಾಲು ಕುಡ್ದ್ರಾತು ಅಂತ ಅಂದ್ಕೊಂಡೀನಿ. ಒಂದು ಸ್ವಲ್ಪ ಹಾಲು ಬಿಸಿ ಮಾಡಿಕೊಂಡು ಕುಡ್ದು ಹಣ್ಣು ಅದು ಏನಾರ ತಿಂದ್ರಾತು ಅಂತ ಅಂದ್ಕೊಂಡೀನಿ. ಉಳ್ಕಿದ್ದೆಲ್ಲ ಊಟ ಆಯಿತು, ಕಿಚನ್ ಕ್ಲೀನಿಂಗ್ನೂ ಆಯ್ತು. ಸೊ ಲಘುನ 8 ಗಂಟೆದ್ರಾಗ ಎಲ್ಲ ಮುಗಿಸ್ಕೊಂಡೀನಿ. ಇವತ್ತು ಪಾತ್ರೆನೂ ಎಲ್ಲ ತೊಳೆದಿಟ್ಟೀನಿ, ಪಾತ್ರೆನೂ ಎಲ್ಲ ಆಗ್ಯಾವ ನೋಡ್ರಿ. ಸೋಯಾ ಚಂಕ್ಸ್ ಪಲಾವ್ ಮಾಡಿದ್ದೆ. ಸೊ ಭಾಳ ಭಾಳ ಲೈಕ್ ಆಕತ್ ಸಿದ್ದುಗ. ಸೊ ಅದಿದ್ದು ಬಿಟ್ರೆ ಮಸ್ತ್ ಹೊಡಿತಾನ. ಸೊ ಊಟ ಎಲ್ಲ ಆಯ್ತು. ಇನ್ನು ಅದ ಇದು ಹಾಕೊಂಡು ಹೋಗ್ಲಿ, ಸೀರೆ ಉಟ್ಕೊಳ್ಳೆಪ್ಪ.
ನೋಡ್ಬೇಕು, ಇನ್ನೂ ಡಿಸೈಡ್ ಮಾಡಿಲ್ಲ. ಹೋಗಿ ಇವತ್ತು ನಾಲ್ಕನೇ ದಿನ. ಸ್ವಲ್ಪ ಇದು ಬ್ಲೂ ಒಂದು ಸತಿ, ಬಟ್ ಈಗ ಸೀರೆ ಉಟ್ಕೊಂಡು ಹೋದ್ರೆ ಏನಂತಾರ ಗೊತ್ತಿಲ್ಲ. ಏನೋ ಫ್ರೆಂಡ್ಸ್ ಕೇಳ್ಬೇಕು, ನಾನು ಫೋನ್ ಮಾಡಿ ಬಿಡು. ಸೊ ಸೀರೆ ಉಟ್ಕೊಂಡ್ರೆ ಏನಾಗತ್ತೆ, ಈಗ ಒಂದು ದಾಂಡಿ ಆಡಕ್ಕೆ ಬರಂಗಿಲ್ಲ ರೀ.
ಟೈಟ್ ಆಗ್ತದೆ.
ಹಾಂ, ಆಡಕ್ಕೆ ಬರಂಗಿಲ್ಲ. ಸೊ ನೋಡ್ತೀನಿ, ಇದ್ರ ಮೇಲೆ ಹೋದೇನ, ಇದ್ರ ಮೇಲೆ ಇದೇ ಡ್ರೆಸ್ ಮೇಲೆ ಹೋಗ್ಲಿ, ಚೆನ್ನಾಗಿದ್ರೆ ಇದೇ ಡ್ರೆಸ್ ಮೇಲೆ ಹೋಗಲಿ ನೋಡ್ತೀನಿ.
ಇದು ಚೆನ್ನಾಗೈತೆ.
ಇಲ್ಲ ಅಂದ್ರೆ ಯಾವ್ದಾರ ಸೀರೆ ಉಟ್ಕೋಬೇಕು ನೋಡ್ತೀನಿ, ಏನಾಗ್ತತೆ ಏನೋ. ಸೊ ಈ ಪಟ ಪಟ ರೆಡಿ ಆಗೋನು ಅಂತ. ನೀ ಏನು ಮಕ್ಕೋತೀಯ?
ಎಲ್ಲ ನಾ ಈಗ ಕಾಳ ಹೋಗ್ಬೇಕು ವಾಲಿಬಾಲ್ ಆಡ.
ರಾಯ್ ವಾಲಿಬಾಲ್ ಈಗೆಂತ ವಾಲಿಬಾಲ್ ಆಡ್ತಿದ್ದಿ?
ಹೋಗಿ.
ಹೆಣ್ಮಕ್ಳೆಲ್ಲ ಅಲ್ಲೇ ದಾಂಡಿ ಆಡ್ತಿರ್ತಾರೆ, ಇವ್ರು ಇಲ್ಲಿ ಹುಡುಗ ಸಣ್ಣ ಹುಡುಗರೆಲ್ಲ ವಾಲಿಬಾಲ್.
ಇಲ್ಲ, ಸಾಹಿಲ್ ದಾದಾ, ನಿತಿನ್ ದಾದಾನ, ಆಯುಷ್,
ಹಾಂ, ನಿಮ್ಗೆ ಹೇಳ್ಕೊಡ್ತೀವಿ ಅಂದಾರ ನಿಂಗೆ
ಎಲ್ಲರಿಗೂ ಹೇಳೋಣ.
ಬರ್ರಿ ಅಂತ. ಹ್ಞೂ ಠೀಕ್. ಗಂಡು ಹುಡುಗರು ಎಲ್ಲ ಗಾರ್ಡನ್ನಾಗ ಆಟ ಆಡ್.
ಈಗ ನಾ ಮೆಸೇಜ್ ಆಗ್ಬೇಕು.
ಏನು ಮಿಸ್ ಯಾರಿಗೆ ಹಾಕ್ಬೇಕು ಮೆಸೇಜ್?
ಸಾಹಿಲ್ ದಾದಾ.
ಸಾಯಿಲ್ದಾಗ ಮೆಸೇಜ್. <laughs> ಓಕೆ.
ಮತ್ತೆ
ಸೊ ಈ ಬ್ಲೂ ಉಟ್ಕೊಳ್ಳೋ ಏನೋ, ಇದು ಚೆನ್ನಾಗಿ ಅನ್ನಿಸ್ತೈತಿ.
ಇದು ಬೇಡ, ಭಾಳ ಟೈಟ್ ಆಗ್ತದೆ.
ಹ್ಞೂ
ಇದು ಟೈಟ್ ಆಗ್ತೈತೆ.
ಟೈಟ್ ಇಲ್ಲ, ಬ್ಲೌಸ್ ಏನು ಟೈಟ್ ಇಲ್ಲ ಪಜದ.
ಇಲ್ಲ, ಇದು
ಇದು ಬ್ಲೂ ಚೆನ್ನಾಗಿ ಆಕತಿ, ಭಾಳ ದಿನ ಆಗೈತಿ ಉಟ್ಕೊಂಡಿಲ್ಲ ಇದು ಬ್ಲೂ. ಈ ಬ್ಲೂ ಉಟ್ಕೊಳ್ಳಿ ಏನೋ.
ಭಾಳಷ್ಟು ಬ್ಲೂ ಐತದ ಭಾಳ.
ಯಾವುದು?
ಇದು ಚೆನ್ನಾಗಿ ಕಾಣಿಸ್ತೈತಿ. ಇದ್ರಾಗ ಆಡ್ಲ.
ಇದೊಂದು ಬ್ಲೂ ಐತಿ. ಹಾಂ,
ಇದು ಚೆನ್ನಾಗಿ ಕಾಣಿಸಲ್ಲ. ಇದು ಬ್ಲೂ ಐತೆನ?
ಬ್ಲೂ ಅಂದ್ರೆ ಹಂಗೆ ಫುಲ್ ಅರೆ ಬ್ಲೌಸ್ ಅದು.
ಲಿಡಲ್ ಚೆಕ್ಸ್ ಐತಿ.
ಇವೆಲ್ಲ ಸ್ಲೀವ್ಲೆಸ್ ಬ್ಲೌಸ್ಗಳು ಚೆನ್ನಾಗಿರುತ್ತೆ ಅಪ್ಪಾಜಿ. ಅಪ್ಪ ಸೊ ನೋಡ್ತೀನಿ. ಓ ಚಮ್ಮ ಅದು ಇನ್ನೊಂದು ಉಟ್ಕೊಂಬಿಡ್ಲೇನೆ ಒಂದು ಸ್ವಲ್ಪ ಸ್ವಲ್ಪ ಪರ್ಪಲ್ ಮಿಕ್ಸ್ ಐತಲ್ಲ ಅದು.
ಬೇಡ ಬೇಡ ಬೇಡ. ಅದು
ಹ್ಞೂ
ಇದು ಇಟ್ಕೊಂಡು ಚೆನ್ನಾಗೈತಿ. ಹಿಂಗೆ ಕ್ರಂಬಲ್ ಆಗಲ್ಲ, ಚೆನ್ನಾಗಿ ಕಾಣಿಸ್ತದೆ.
ಚೆನ್ನಾಗಿ ಕಾಣಿಸ್ತತಿ. ನಿನ್ನೆ ಏನಾಯ್ತು, ಥರ್ಡ್ ನಿನ್ನೆ ಬ್ಲಾಗ್ ಅಪ್ಲೋಡ್ ಮಾಡೀನಿ ಆಲ್ರೆಡಿ. ಥರ್ಡ್ ಡೇ ಎಲ್ಲ ರೆಡ್ ಸೀರೆ ಹಾಕ್ಕೊಂಡು, ಹಾಂ, ಚತುರ್ಸಿಂಗಿ ವ್ಲಾಗ್ ನೋಡ್ರಿ, ಯಾರ್ಯಾರು ನೋಡಿಲ್ಲ ಆ ವ್ಲಾಗ್ ನೋಡ್ರಿ, ಮಸ್ತ್ ಐತಿ ಚತುರ್ಶೃಂಗಿ ದೇವಸ್ಥಾನ.
ಹಾಕೊಂಡು ಹೋಗಿದ್ದಿ. ಬೇಡ ಬೇಡ ಬೇಡ.
ಬೆಳಿಗ್ಗೆ ಬೆಳಿಗ್ಗೆ ಹೋದ್ರೆ ಇನ್ನೇನು ಮಸ್ತ್ ಇರ್ತೈತಿ. ಅದ್ರಾಗ ಈ ನವರಾತ್ರಿಗಂತೂ ಅಪ್ಪ. ಈಗ ಏನು ಚೇಂಜ್ ಆಗಲ್ಲ, ಸ್ವಲ್ಪ ತಲೆ ಬರ್ಚ್ಕೊಂಡು ಸ್ವಲ್ಪ ರೆಡಿ.
ಇದು ತಗೋಬೇಡ ಲಾಂಗ್ ದೋಸೆ.
ಎಲ್ಲರೂ ಬರ್ರಾಗ ಅಂದ್ರೆ 8 ಗಂಟೆಗೆ ಶುರು ಅಂದ್ರೆ 8:30, 8:45, 9 ಹೊಡಿಸ್ಬಿಡ್ತಾರೆ ಹೆಣ್ಮಕ್ಳು. ಬಿಡ ಬಿಡ ತೆಗಿಬೇಡ, ಓ ಒಬ್ಬ ಜಗ್ಬೇಡ ಬಿಡು, ಜಗ್ಗಿದ್ರೆ ನಂಗೆ ನೋವು ಅಕ್ಕ ಕೂದಲು. ಜ್ಯೋತಿ ಆಂಟಿ ಅವ್ರು ಕೇಳ್ತೀನಿ, ಸೀರೆ ಉಟ್ಕೊಂಬರ್ತಾರೆ ಬೀಳೋ. ಸೊ ನೋಡಿ ರೆಡಿ ಆಗ್ತೀನಿ, ರೆಡಿಯಾಗಿ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಸೊ ಫೈನಲ್ ಆಗಿ ನಮ್ಮ ಸಿದ್ದು ಏನು ಹೇಳ್ತಾನೆ ಗೊತ್ತಿಲ್ಲ, ಯಾವ ಸೀರೆ ಉಟ್ಕೊಳ್ಳೆ ಅಪ್ಪ, ಸೀರೆ ಉಟ್ಕೊಳ್ಳೆ ಡ್ರೆಸ್ ಉಟ್ಕೊಳ್ಳೆ.
ಫೈನಲ್ ಆಗಿ ನಾನು ಇದೇ ಡ್ರೆಸ್ ಮೇಲೆ ಕೆಳಗಡೆ ಹೋಗಬೇಕು ಅಂತ ಡಿಸೈಡ್ ಮಾಡೀನಿ ರೀ. ಅದಕ್ಕಿಂತ ಮೊದಲು ನಾನು ಚೋಲೆ ಪಲ್ಯ ಮಾಡಿದ್ದೆ. ದಪ್ಪದ ಕಾಬೂಲಿ ಚನಾ ಬರ್ತೈತಲ್ಲ, ಸೊ ಅದರದ್ದು ಸಿಂಪಲ್ಲಾಗಿ ಪಲ್ಯ ಮಾಡಿದ್ದೆ ಇವತ್ತು ರಾತ್ರಿ ಊಟಕ್ಕೆ ಅಂತಂದು ಹೇಳಿ. ಚೋಲೆ ಮಸಾಲೆ ಹಾಕಿ ಸಿಂಪಲ್ಲಾಗಿ ನಾನು ಒಂದು ಸ್ವಲ್ಪ ಟೊಮೆಟೊ ಗ್ರೇವಿ ಮತ್ತು ಆಲೂಗಡ್ಡೆ, ಇದು ಸಾರಿ, ಈರುಳ್ಳಿ ಗ್ರೇವಿ ಹಾಕಿ ಮಾಡಿದ್ದೆ. ವಿಡಿಯೋ ತೊಗೊಂಬಂದ್ರೆ ಕೆಳಗಡೆ ಶೇರ್ ಮಾಡ್ತೀನಿ, ಇಲ್ಲಾಂದ್ರೆ ಈ ವ್ಲಾಗನ್ನು ಇಲ್ಲಿ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿನಿ ರೀ. ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನಾಳಿನ ವ್ಲಾಗ್ನಾಗ ಹೊಸ ಹೊಸ ವಿಷಯನ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you.